ನಾನ್ ಕೊಡಗಿನ ಹಾರಂಗಿ ಆನೆ ಶಿಬಿರ ಹೋದಾಗ ಕರ್ಣ ಆನೆ ಬ್ಯಾರಿಕೇಡ್ ದಾಟಿ ಹೊರಗೆ ಬಂತು.
ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಹಾರಂಗಿ ಕ್ಯಾಂಪಲ್ಲಿದ್ದೀವಿ. ನಾನು ನಿಮಗೆ ಲೈವ್ ತೋರಿಸುವ ಪ್ರಯತ್ನ ಮಾಡಿದೆ, ಬಟ್ ಇಲ್ಲಿ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ಹಾರಂಗಿ ಆನೆ ಶಿಬಿರಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ ಅವರಿಗೆ ಮಾಹಿತಿ ಇದು. ಏನಂದರೆ, ಸದ್ಯಕ್ಕೆ ಯಾರ್ಯಾರು ಹಾರಂಗಿ ಆನೆ ಶಿಬಿರ ಬರಬೇಕು ಅಂತಿದ್ದೀರಾ, ಕೇವಲ ನಿಮಗೆ 3 ಆನೆ ಮಾತ್ರ ನೋಡೋಕೆ ಸಿಗುತ್ತೆ. ಯಾವ್ದ್ಯಾವ್ದಪ್ಪ ಅಂದರೆ ನೀವು ನೋಡ್ತಾ ಇರ್ಬೋದು. ಮೊದಲನೇದು ಏಕದಂತ, ಅವನಿಗೆ ಇವಾಗ 62 ವರ್ಷ ವಯಸ್ಸಾಗಿದೆ, ಅವನಿಗೆ ಎರಡೂ ಕಣ್ಣು ಕಾಣೋದಿಲ್ಲ. ಇನ್ನೊಂದು ಬಂದು ನಮ್ಮ ಶ್ರೀರಾಮ ಆನೆ, ಅವನಿಗೆ 71 ವರ್ಷ ವಯಸ್ಸು, ಅವನಿಗೂ ಸಹ ಒಂದು ಕಣ್ಣು ಕಾಣೋದಿಲ್ಲ. ಇನ್ನೊಂದು ಬಂದು ನಮ್ಮ ಕರ್ಣ ಆನೆ, ಅವನಿಗೆ ಕೇವಲ 21 ವರ್ಷ ವಯಸ್ಸು ಅಷ್ಟೇ, ಟೀನೇಜ್ ದಾಟಿ ಒಂದು ಒಳ್ಳೆ ಆನೆ ಅಂತ ಹೇಳ್ಬೋದು. ಅವನ ತುಂಟಾಟವನ್ನು ನೀವು ಶಿಬಿರದಲ್ಲಿ ನೋಡ್ಬೋದು. ಅದನ್ನು ಬಿಟ್ಟರೆ ಇನ್ನು ಈ ಕ್ಯಾಂಪಲ್ಲಿ ಈಶ್ವರ ಮತ್ತು ಲಕ್ಷ್ಮಣ ಹಾಗೂ ವಿಕ್ರಮ ಟೋಟಲ್ 6 ಆನೆಗಳಿದ್ದಾವೆ. 6 ಆನೆಯಲ್ಲಿ 3 ಆನೆಗಳನ್ನು ನಿಮಗೆ ನೋಡೋಕೆ ಸಿಗುತ್ತೆ. ಅದರಲ್ಲಿ ವಿಕ್ರಮನಿಗೆ ಇವಾಗ ಮದ ಬಂದಿರೋದ್ರಿಂದ ದೂರದಲ್ಲಿ ಕಟ್ಟಾಕಿದ್ದಾರೆ ಮಾವುತರ ಮನೆ ಹತ್ರ. ಸೊ ಅದನ್ನು ಕ್ಯಾಂಪ್ಗೆ ಕರೆತರೋದಿಲ್ಲ. ಲಕ್ಷ್ಮಣ ಮತ್ತು ಈಶ್ವರ ಆನೆಗಳು ನಿಮಗೆ ಗೊತ್ತಿರೋ ಹಾಗೆ ಹುಲಿ ಕಾರ್ಯಾಚರಣೆ ಹೋಗಿದೆ ಚಾಮರಾಜನಗರ ಜಿಲ್ಲೆಯಲ್ಲಿ. ಸೊ ಇವಾಗ ನಿಮಗೆ ಕ್ಯಾಂಪ್ನಲ್ಲಿ ಬರೀ 3 ಆನೆಗಳು ಮಾತ್ರ ಸಿಗುತ್ತೆ. ಅದ್ರ ಜೊತೆಗೆ ನೀವು ಹಾರಂಗಿ ಶಿಬಿರಕ್ಕೆ ಬಂದರೆ ಬೋಟ್ ರೈಡಿಂಗ್ ಸಹ ಮಾಡ್ಬೋದು. ಹಾಗೆ ಸಂಜೆ ಹೊತ್ತಿನ ಸನ್ಸೆಟ್ ಅನ್ನು ಕೂಡ ವೀಕ್ಷಣೆ ಮಾಡ್ಬೋದು ನೀವು ಕ್ಯಾಂಪ್ನಿಂದ. ಸೊ ಇದು ನೋಡಿ, ಇದು ಕ್ಯಾಂಪ್ ವ್ಯೂ ಹೀಗಿದೆ. ಸಂಜೆ ಟೈಮಲ್ಲಿ ನಿಮಗೆ ಒಳ್ಳೆ ಒಂದು ಸನ್ಸೆಟ್ ಅಂತೂ ಪಕ್ಕಾ ನೋಡೋಕೆ ಸಿಗುತ್ತೆ, ಆನೆಗಳು ಸಿಕ್ಕಿಲ್ಲ ಅಂದರು. ಮತ್ತು ನಿಮಗೆ ನಿರಾಸೆ ಅಂತೂ ಆಗೋದಿಲ್ಲ ಇಲ್ಲಿ ಬಂದರೆ, ಯಾಕಂದರೆ ಯಾವಾಗಲೂ 3 ಆನೆ ಇದ್ದೇ ಇರುತ್ತೆ. ಈಶ್ವರ ಮತ್ತು ಲಕ್ಷ್ಮಣ ಆನೆಗಳು ಹುಲಿ ಕಾರ್ಯಾಚರಣೆಯಿಂದ ವಾಪಸ್ ಬಂದಮೇಲೆ ನಿಮಗೆ ಅವು ನೋಡೋಕೆ ಸಿಗುತ್ತೆ. ಟೋಟಲ್ 5 ಆನೆ ಸಿಕ್ಕೇ ಸಿಗುತ್ತೆ ನಿಮಗೆ ನೋಡೋಕ್ಕೆ. ಒಂದು ಮದ ಇರೋ ಕಾರಣ ನಿಮ್ಗೆ ಗೊತ್ತಿರುತ್ತೆ ಮದ ಬಂದರೆ ಆನೆಗಳು ಎಷ್ಟು ಅಗ್ರೆಸಿವ್ ಆಗಿರುತ್ತೆ ಅಂತೇಳಿ. ಅದಕ್ಕೆ ಆ ವಿಕ್ರಮ ಆನೆಯನ್ನ ಕ್ಯಾಂಪಿಗೆ ಕರೆತರೋದಿಲ್ಲ. ನೀವು ಮೊನ್ನೆ ನೋಡಿರ್ತೀರ ವಿಕ್ರಮ ಆನೆ ಹೆಂಗೆ ಅಗ್ರೆಸಿವ್ ಆಗಿ ಆಡ್ತಾ ಇತ್ತು ಅಂತೇಳಿ. ಸೊ ಅದೇ ಕಾರಣದಿಂದ ಅದನ್ನು ಕ್ಯಾಂಪ್ಗೆ ತರೋದಿಲ್ಲ. ಮಿಕ್ಕಿರೋ ಆನೆಗಳನ್ನೆಲ್ಲ ನೀವು ನೋಡ್ಬೋದು. ಎಸ್ಪೆಷಲಿ ನಮ್ಮ ಶ್ರೀರಾಮ ಅಂತ ಹೇಳ್ಬೋದು, ಒಂದು ಉದ್ದನೆ ದಂತ ತುಂಬ ಅಟ್ರಾಕ್ಟಿವ್. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಶ್ರೀರಾಮ ಹಾಗೂ ಏಕದಂತ ಆನೆಗಳ ಹತ್ರ ಫೋಟೋ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ ಅಂತೇಳಿ. ನೋಡಿ, ತುಂಬ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಒಳ್ಳೆ ಟೈಮ್ ಪಾಸ್ ಮಾಡೋಕ್ಕಂತೂ ಫ್ಯಾಮಿಲಿ ಜೊತೆ ನಿಮಗೆ ಒಳ್ಳೆ ಒಂದು ಪ್ಲೇಸ್ ಅಂತ ಹೇಳ್ಬೋದು ಹಾರಂಗಿ ಶಿಬಿರ. ಏನು ನಿಮಗೆ ಬೋಟಿಂಗ್ ಫೀಸ್ ಸಪ್ರೇಟ್ ಆಗಿರುತ್ತೆ, ಹಾಗೂ ನಿಮಗೆ ಆನೆದು ಟಿಕೆಟ್ ನೋಡೋದಕ್ಕೆ ನಿಮಗೆ 50 ರೂಪಾಯಿ ಇರುತ್ತೆ ಚಾರ್ಜಸ್ಸು. ಮತ್ತು ಫೀಡಿಂಗಿಗೆ 100 ರುಪೀಸ್ ಇರುತ್ತೆ. 100 ರುಪೀಸ್ ಅಂದರೆ ಅವರು ಮಾವುತ್ರೆ ನಿಮಗೆ ಫೀಡಿಂಗ್ ಮಾಡಿಸ್ತಾರೆ ನಿಮ್ಮ ಕೈಯಿಂದ. ಅದು ಕುಸುರಿ, 2 ಕುಸುರಿ ಇರುತ್ತೆ, ಅದಕ್ಕೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ ಅವರು 2 ಕುಸುರಿಗೆ. ಸೊ ನೋಡ್ತಾ ಇರ್ಬೋದು ನೀವು, ಇನ್ನೇನು ಸನ್ಸೆಟ್ ಆಗುತ್ತೆ ನೋಡಿ. ಸಣ್ಣ ಕೆಳಗೆ ಇಳಿತಾ ಇದ್ದಾನೆ, ಸೂಪರ್ ಆಗಿ ಕಾಣಿಸುತ್ತೆ. ಒಂದು ವ್ಯೂ ಪಾಯಿಂಟ್ ಕೂಡ ಇದೆ ಇಲ್ಲಿ. ನಾನು ಆ ವ್ಯೂ ಪಾಯಿಂಟ್ ಇಂದಾನೆ ನಿಮ್ಗೆ ತೋರಿಸ್ತಾ ಇರೋದು. ಸೊ ನೋಡಿ, ವ್ಯೂ ಪಾಯಿಂಟ್ ಇದೆ ಇಲ್ಲಿ. ವ್ಯೂ ಪಾಯಿಂಟ್ ಅಲ್ಲಿ ಸಖತ್ತಾಗಿ ಕಾಣುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಸೂರ್ಯ ಕೆಳಗಿಳಿತಾನೆ, ಸನ್ಸೆಟ್ ಆಗುತ್ತೆ. ಹಾಗೆ ನೋಡಿ, ಅಕ್ಕಪಕ್ಕದಲ್ಲಿ ಅಲ್ಲಿ ಕೂತ್ಕೊಳ್ಳೋಕ್ಕೆಲ್ಲ ಒಳ್ಳೆ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ ಪಕ್ಕದಲ್ಲಿ. ಆಮೇಲೆ ಮಕ್ಕಳಿಗೆ ಆಟ ಆಡೋದಕ್ಕೆ ಚಿಲ್ಡ್ರನ್ ಪ್ಲೇ ಏರಿಯಾ ಕೂಡ ಮಾಡಿದ್ದಾರೆ.
ಅದ್ರ ಜೊತೆಗೆ ಆ ಕಡೆ ಕಾಟೇಜ್ ಸಹ ಇದೆ. ನೀವು ಬಂದರೆ ಇಲ್ಲೇ ಆರಾಮಾಗಿ ಸ್ಟೇ ಕೂಡ ಆಗ್ಬೋದು. ಸೊ ಅವ್ರದ್ದೇ ವೆಹಿಕಲ್ ಫೆಸಿಲಿಟಿ ಇದೆ ನೋಡಿ ಇಲ್ಲಿ ವೆಹಿಕಲ್ಲು. ಸೊ ಈ ವೆಹಿಕಲ್ ಫೆಸಿಲಿಟಿ ಅವರು ನಿಮ್ಮನ್ನು ಕರ್ಕೊಂಡ್ಬಂದು ಬರೋದು, ಕರ್ಕೊಂಡು ಹೋಗೋದು ಎರಡೂ ಮಾಡ್ತಾರೆ. ಚಾರ್ಜಸ್ ನಿಮಗೆ ಕಾರ್ ಬೇಕಂದರೆ ಕಾರ್ ಇರುತ್ತೆ, ಗಾಡಿ ಬೇಕಂದರೆ ಮಾಮೂಲಿ ಗಾಡಿ ಬೇಕಾದ್ರೆ ಗಾಡಿ ಇರುತ್ತೆ. ಸೊ ಹಾರಂಗಿ ಆನೆ ಶಿಬಿರ ನಿಮಗೆ ಕುಶಾಲನಗರದಿಂದ ಕೇವಲ ಒಂದು 19-20 ಕಿಲೋಮೀಟರ್ ದೂರ. ನೀವು ಬೆಳಿಗ್ಗೆ ದುಬಾರೆ ಪ್ಲ್ಯಾನ್ ಮಾಡಿಕೊಂಡ್ರೆ 9 ಗಂಟೆಯಿಂದ 11 ಗಂಟೆವರೆಗೂ ದುಬಾರೆಯಲ್ಲಿ ನೀವು ಆರಾಮಾಗಿ ಎಲ್ಲ ದಸರಾ ಆನೆಗಳನ್ನ ವೀಕ್ಷಣೆ ಮಾಡಿಕೊಂಡು, ತದಾದ ನಂತರ ಇಲ್ಲಿ ಸುತ್ತಮುತ್ತಲಿನ ಏನು ಒಂದು ಕೊಡಗು ಭಾಗದ ಒಂದು ಸುಂದರ ನೇಚರ್ ಏನಿದೆ, ಗೋಲ್ಡನ್ ಟೆಂಪಲ್ ಇರ್ಬೋದು ಅಥವಾ ರಾಜ ಸೀಟ್ ಇರ್ಬೋದು ಅಥವಾ ಜಲಪಾತಗಳು. ಅಂದರೆ ಜಲಪಾತಗಳಂದರೆ ನಿಮಗೆ ಒಂದು 30-40 ಕಿಲೋಮೀಟರ್ ಡಿಸ್ಟೆನ್ಸಲ್ಲೇ ಸಿಗ್ತವೆ. ಅದು ಮುಗಿಸ್ಕೊಂಡು ನೀವು ಬೇಕಾದ್ರೆ 4 ಗಂಟೆ ಹೊತ್ತಿಗೆ ನೀವು ಹಾರಂಗಿ ಶಿಬಿರಕ್ಕೆ ಬಂದರೆ ಒಂದೊಳ್ಳೆ ಸನ್ಸೆಟ್ನ ನೋಡಿ ನಿಮ್ಮ ಡೇನ ಬ್ಯೂಟಿಫುಲ್ ಆಗಿ ಎಂಡ್ ಮಾಡ್ಬೋದು. ಸೊ ಸಖತ್ತಾಗಿದೆ ನೋಡಿ. ಸೊ ಇದಿಷ್ಟು ಮಾಹಿತಿಯೊಂದಿಗೆ ಹಾರಂಗಿ ಆನೆ ಶಿಬಿರದ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ನಮ್ಮನ್ನ ಫಾಲೋ ಮಾಡಿ, ಹಾಗೂ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you so much.